ನಮಸ್ಕಾರ, ನೀವು ನೋಡ್ತಿದ್ರ ರೆಬೆಲ್ TV, ನಾನು ನಿಕೇಶ್ ಕೊಠಾರಿ. ನನ್ ಜೊತೆ ಇದ್ದಾರೆ ನನ್ನ ಕಲೀಗ್ ರೋಶಿನಿ. ಸಾಕಷ್ಟು ಅಪ್ಡೇಟ್ಸ್ ಇವೆ. ಬಹಳ ಪ್ರಮುಖವಾಗಿ ನೇತ್ರಾವತಿ ನದಿ ತೀರದಲ್ಲಿ ಮತ್ತೇಗ ಶೋಧ ಕಾರ್ಯ ಶುರು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ ವೀಕ್ಷಕರೇ. ಇಲ್ಲಿ ಏನು ಅಂತ ಹೇಳಿದ್ರೆ, ವಿಠಲ್ ಗೌಡ ಅವ್ರಿಗೆ ಏನು ಆರೋಪ ಮಾಡಿದ್ರಲ್ಲ ವಿಡಿಯೋ ಬಿಡುಗಡೆ ಸಂದರ್ಭದಲ್ಲಿ, ಇಲ್ಲಿ ಇಷ್ಟು ಅಸ್ಥಿ ಪಂಜರ ಇದೆ ಬಂಗ್ಲೆಗುಡ್ಡದಲ್ಲಿ ಅಂತ. ಆದ್ರೆ ವಿಠಲ್ ಗೌಡ ಅವ್ರನ್ನ ಬಿಟ್ಬಿಟ್ಟು ಈಗ ಎಸ್ ಐ ಟಿ ಈಗ ಶೋಧ ಕಾರ್ಯ ಶುರು ಮಾಡ್ತಂತೆ. ಹಾಗಾದ್ರೆ ಯಾವ ಕಾರಣಕ್ಕೆ? ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್.
ನೇತ್ರಾವತಿ ನದಿ ತೀರದಲ್ಲಿ ಮತ್ತೆ ಶೋಧ, ಕಂದಾಯ ಅರಣ್ಯ ಸಿಬ್ಬಂದಿ ಸೋಕೋ ಟೀಮ್ ಸಾಥ್, ಮತ್ತಷ್ಟು ಹೆಚ್ಚಾಯಿತು ಕುತೂಹಲ.
ಅನರ್ಹರನ್ನ ತೆಗೆಯುತ್ತೇವೆ, ಅರ್ಹರನ್ನ ಸೇರಿಸ್ತೇವೆ, ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಬಿಪಿಎಲ್ ರದ್ದಾದ್ರೆ ಎಪಿಎಲ್ ಕೊಡ್ತೇವೆ ಎಂದ ಮುನಿಯಪ್ಪ.
ವಿಜಯಪುರದ ಚಡಚಣದಲ್ಲಿ ಬ್ಯಾಂಕ್ ದರೋಡೆ ಪ್ರಕರಣ, ಅಧಿಕಾರಿಗಳನ್ನ ಎದುರಿಸೋಕೆ ಫೈರಿಂಗ್, ಪೊಲೀಸರಿಂದ ಜೋರಾದ ತನಿಖೆ.
ಬಂಧನ ಖಂಡಿಸಿ ತಿಮರೋಡಿ ದೂರು, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಕಂಪ್ಲೇಂಟ್, ಅಧಿಕಾರ ದುರುಪಯೋಗದ ಬಗ್ಗೆ ತನಿಖೆಗೆ ಆಗ್ರಹ.
ಗೌರಿಬಿದನೂರಿನಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಎಡವಟ್ಟು, ಆಸ್ಪತ್ರೆ ಮುಂದೆ ಬಾಣಂತಿ ಶವ ಇಟ್ಟು ಕುಟುಂಬಸ್ಥರ ಆಕ್ರೋಶ.
ನೋಡಿ, ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಂಗ್ಲೆಗುಡ್ಡೆ ರಹಸ್ಯವನ್ನ ಭೇದಿಸಲು ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಹಾಗಾದ್ರೆ ಏನೇನ್ ಆಗ್ತಾ ಇದೆ ಈ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಕೂಡ ಬರ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಾದ್ರೆ ಬಂಗ್ಲೆಗುಡ್ಡೆ ರಹಸ್ಯವನ್ನ ಭೇದಿಸಲು ಈಗ ಎಸ್ ಐ ಟಿ ಮುಂದಾಯ್ತೆ ಎನ್ನುವಂತ ಪ್ರಶ್ನೆ. ಭೂಮಿಯ ಮೇಲ್ಭಾಗದಲ್ಲಿರುವಂತಹ ಅಸ್ಥಿ ಪಂಜರಕ್ಕಾಗಿ ಎಸ್ ಐ ಟಿ ಶೋಧ ಕಾರ್ಯಕ್ಕೆ ಇಳಿದಿದೆ. ಎಸ್ ಐ ಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ನಿರ್ದೇಶನದಂತೆ ಶೋಧ ಕಾರ್ಯ ಈಗ ಮುಂದುವರಿಸಲಾಗುತ್ತೆ. ಸಂಶಯ ಹಾಗೆ ಆರೋಪಗಳಿಗೂ ಕೂಡ ಉತ್ತರವನ್ನ ಕಂಡುಕೊಳ್ಳಲು ಈಗ ಎಸ್ ಐ ಟಿ ಮುಂದಾಗಿದೆ. ಆದ್ರೆ ವಿಠಲ್ ಗೌಡನನ್ನ ಕರೆತರದೆ ಶೋಧ ಕಾರ್ಯ ನಡೆಸ್ತಾ ಇರುವಂತದ್ದು ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ತಾನು ಎಲ್ಲಿಂದ ಬುರುಡೆಯನ್ನ ತೆಗೆದುಕೊಂಡು ಬಂದು ಗಿರೀಶ್ ಮಟ್ಟಣ್ಣ ಅವರಿಗೆ ನಾನು ಕೊಟ್ಟುಬಿಟ್ಟೆ, ಅದು ಆಮೇಲೆ ಜಯಂತ್ ಅವರ ಕೈ ಸೇರ್ತು, ಆಮೇಲೆ ಆ ಬುರುಡೆ ಎನ್ನುವಂಥದ್ದು ದೇಶ ಪರ್ಯಟನೆಗೆ ಹೊರಟಿದೆ ಅನ್ನುವಂತ ದೊಡ್ಡ ಮಟ್ಟದ ಸುದ್ದಿ ಆಯ್ತು. ಅದಾದ ತಕ್ಷಣ ಬುರುಡೆ ಎಲ್ಲಿಂದ ತಂದಿದ್ದು ಅಂತ ಸ್ಪಾಟ್ ಮಹಾಜರಿಗೆ ಎಸ್ ಐ ಟಿ ಇವ್ರನ್ನ ಕರ್ಕೊಂಡು ಹೋಯ್ತು, ವಿಠಲ್ ಗೌಡ ಅವರನ್ನ. ಆ ಸಂದರ್ಭದಲ್ಲಿ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅಸ್ಥಿ ಪಂಜರಗಳು ಸಿಕ್ಬಿಡ್ತು. ಐದಾರು ಅಸ್ಥಿ ಪಂಜರಗಳು, ಒಂದು ಸಣ್ಣ ಮಗುವಿಂದು ಕೂಡ ಒಂದು ಬುರುಡೆ ಅಸ್ಥಿ ಪಂಜರ ಸಿಕ್ತು ಅಂತ ಗೊತ್ತಾಯ್ತು. ಆಮೇಲೆ ಅಲ್ಲಿ ಪಕ್ಕದಲ್ಲೆಲ್ಲ ವಾಮಾಚಾರಕ್ಕೆ ಬಳಸ್ತಾ ಇರುವಂತ ಒಂದಿಷ್ಟು ವಸ್ತುಗಳು ಕೂಡ ಸಿಕ್ತು ಅಂತ ಹೇಳಿದ್ರು. ಅದೆಲ್ಲವೂ ಕೂಡ ತನಿಖೆ ಆದ ನಂತರ ಮತ್ತೆ ವಾಪಸ್ ಬಂದ್ಬಿಟ್ಟು ಒಂದು ಯೂಟ್ಯೂಬ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ಗೆ ಅನುಗುಣವಾಗಿ ಈಗ ಎಸ್ ಐ ಟಿ ಅಧಿಕಾರಿಗಳು ತನಿಖೆಗೆ ಮುಂದಾಗಿದ್ದಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಎನ್ನುವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ನಾರ್ಮಲ್ ಅಲ್ಲಿ ಬೆಳ್ತಂಗಡಿಯಲ್ಲೋ ಅಥವಾ ಅಲ್ಲಿ ಧರ್ಮಸ್ಥಳದಲ್ಲಿ ಇರುವಂತಹ ಪೊಲೀಸ್ ಸ್ಟೇಷನ್ ಅಲ್ಲ ಅದು. ಯಾಕಂದ್ರೆ ಯಾರನ್ನೋ ಕರ್ಸ್ಬಿಟ್ಟು ಒಂದೆರಡು ಸತಿ ಮಾತಾಡಿಸ್ಬಿಟ್ಟು ಏನೋ ಮಾಹಿತಿ ಕಲೆ ಹಾಕ್ಬಿಟ್ಟು ಚಾರ್ಜ್ ಶೀಟ್ ಹಾಕಿ ಕೊಡೋದಲ್ಲ. ಇದು ದೊಡ್ಡ ಪ್ರಕರಣ, ಇಡೀ ದೇಶ ಮಟ್ಟದಲ್ಲಿ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಅನ್ನೋಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸದ್ದು ಮಾಡಿರುವಂತ ಪ್ರಕರಣ. ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಈಗ ಸಿಬಿಐ ಅಧಿಕಾರಿಗಳು ಸೌಜನ್ಯ ಕೇಸಲ್ಲಿ ಯಾವ ರೀತಿಯಾಗಿ ತನಿಖೆ ನಡೆಸಿದ್ರು, ಅದಾದ ನಂತರ ಆರೋಪಿ ಸಂತೋಷ್ ಅವರು ಹೊರಗಡೆ ಬಂದ್ರು. ಸೊ ಆರೋಪಿ ಅವ್ರ ಮೇಲೆ ಆರೋಪ ಇದೆ, ಆದ್ರೆ ಏನು ಸಾಕ್ಷ್ಯಾಧಾರ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಖುಲಾಸೆ ಆದ್ರಲ್ವಾ. ಅದೇ ತರ ನಾಳೆ ಎಸ್ ಐ ಟಿ ಅಧಿಕಾರಿಗಳು ಇಲ್ಲೇನೋ ತನಿಖೆ ನಡೆಸಿದ ಸಂದರ್ಭದಲ್ಲಿ ಹೌದು ವಿಠಲ್ ಗೌಡ ಅವರು ಅಲ್ಲಿ ಸ್ಪಾಟ್ ಮಾಜರಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿವೆ, ಆದ್ರೂ ಕೂಡ ಯಾಕೆ ತನಿಖೆ ಕೈಗೊಂಡಿಲ್ಲ ಎಸ್ ಐ ಟಿ ಅಧಿಕಾರಿಗಳು, ಬಿಟ್ಬಿಟ್ಟಿದ್ಯಾಕೆ? ಅಲ್ಲಿ ತನಿಖೆ ಮಾಡಿದ್ರೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು ಅಂತ ಹೇಳ್ಕೊ ಜನ ಮಾತಾಡ್ಕೋಬಾರ್ದು. ತನಿಖೆಯ ಲೋಪ ಇಲ್ಲಿ ಕಂಡು ಬರ್ತಿದೆ ಅಂತ ಹೇಳ್ಬಾರ್ದು. ಏನೇನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ತನಿಖೆ ನಡೆಸಬೇಕಾಗತ್ತೆ. ನಿಮ್ದಿಗೆ ಇನ್ವೆಸ್ಟಿಗೇಷನ್ ಟೀಮ್ ಅದೇ ತಾನೆ. ಈಗ ನಾರ್ಮಲ್ ಅಲ್ಲಿ ಇನ್ವೆಸ್ಟಿಗೇಷನ್ ಹೋಗೋದಿಲ್ವಲ್ಲ, ಇನ್ವೆಸ್ಟಿಗೇಷನ್ ಅಂದ್ರೆ ಅದೇ ಪ್ರತಿಯೊಂದು ತನಿಖೆ ಆಗ್ಬೇಕು. ಸರ್ಕಾರ ಕೂಡ ನಿಮ್ಗೆ ಫುಲ್ ಸ್ವಾತಂತ್ರ್ಯವನ್ನ ಕೊಟ್ಟಿದೆ ಅಂತ ಹೇಳ್ತಾ ಇದೆ. ಗೃಹ ಸಚಿವರು ಮತ್ತೆ ಮತ್ತೆ ಮಾಧ್ಯಮದ ಮುಂದೆ ಬಂದು ಅದನ್ನೇ ಹೇಳ್ತಾರೆ. ಕಳೆದ ಬಾರಿ ವಿಧಾನಸಭಾ ಅಧಿವೇಶನ ಸಂದರ್ಭದಲ್ಲೂ ಕೂಡ ಅದನ್ನೇ ಹೇಳಿದ್ರು. ಎಸ್ ಐ ಟಿಗೆ ಫುಲ್ ಫ್ರೀಡಮ್ ಅನ್ನ ಕೊಟ್ಬಿಟ್ಟಿದ್ವಿ, ಅವರ ವಿವೇಚನೆಗೆ ಬಿಟ್ಟಿರುವಂತ ವಿಚಾರ ಅದು, ಅವ್ರು ತನಿಖೆಯನ್ನ ನಡೆಸ್ತಾರೆ ಅಂತ ಹೇಳಿದ್ರು. ಆದ್ರೆ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ಸತ್ಯ ಹೊರಗಡೆ ಬರಬೇಕು. ಈಗ ಬುರುಡೆ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಏನ್ ಕಂಪ್ಲೇಂಟ್ ದಾಖಲು ಮಾಡ್ಕೊಂಡು ಅಲ್ಲಿ ಹೋಗಿ ಅಗ್ದಿದ್ರಲ್ವಾ, ಸೇಮ್ ಟು ಸೇಮ್ ಅಲ್ಲಿ ಅಗಿಯೋಕ್ ಆಗಲ್ವಾ? ಮೀಸಲು ಅರಣ್ಯ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಕಂಡೀಷನ್ ಇದೆ, ನಮ್ಮ ಅರಣ್ಯ ಹಕ್ಕು ಕಾಯ್ದೆಗೆ ಉಲ್ಲಂಘನೆ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಏನ್ ಪ್ರೊಸೆಸ್ ಇದೆ ಅದನ್ನ ಮಾಡ್ಬೇಕಾಗತ್ತೆ. ತನಿಖೆ ಅಂದ ತಕ್ಷಣ ತನಿಖೆ ಮಾಡ್ಬೇಕಾಗತ್ತೆ. ಸೊ ಈಗ ಭೂಮಿಯ ಮೇಲ್ಪದರದಲ್ಲಿ ಸಿಕ್ಕಿದ್ದೆ ಅಲ್ವಾ, ಈಗ ಬುರುಡೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಸ್ಪಾಟ್ ಮಹಾಜರಿ ಹೋದಂತ ಸಂದರ್ಭದಲ್ಲಿ ಮೇಲ್ಪದರದಲ್ಲಿ ಸಿಕ್ಕಿದೆ ಅಂತ, ಐದಾರು ಅಸ್ಥಿ ಪಂಜರ ಸಿಕ್ಕಿದೆ, ಬುರುಡೆ ಸಿಕ್ಕಿದೆ ಅಂತ ಹೇಳ್ತಿದ್ರಲ್ಲ, ಮತ್ತು ಎಲ್ಲೆಲ್ಲಿದೆ ಅಂತ ಈಗ ತನಿಖೆ ನಡೆಸಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಬುರುಡೆ ತಕೊಂಡ್ ಬಂದ್ ಕೊಟ್ಟಿರುವಂತ ವಿಠಲ್ ಗೌಡ ಅವರು ಚಿನ್ನಯ್ಯನಿಗೆ ಮಾಹಿತಿ ಕೊಟ್ಟಿದ್ರ. ಹಾಗಾದ್ರೆ ಆ ಬಂಗ್ಲೆಗುಡ್ಡದಲ್ಲಿ ಆ ಸ್ಪಾಟ್, ಬಂಗ್ಲೆಗುಡ್ಡದಲ್ಲಿ ಬೇರೆ ಬೇರೆ ಸ್ಪಾಟಿಗೆ ಸರ್ಚ್ ಮಾಡಿದ್ರು. ಆದ್ರೆ ಈ ವಿಠಲ್ ಗೌಡ ಹೇಳಿರುವಂತ ಸ್ಪಾಟಿಗೆ ಹೋಗಿಲ್ವಾ? ಹಾಗಾದ್ರೆ ಮೊನ್ನೆ ಹೋದಂತ ಸಂದರ್ಭದಲ್ಲಿ ಸಿಗ್ತಾ ಇತ್ತು. ಹಾಗಾದ್ರೆ ಎಲ್ಲ ಒಂದ್ ಕಡೆ ಚಿನ್ನಯ್ಯನೇ ದಾರಿ ತಪ್ಪಿಸುವಂತ ಪ್ರಯತ್ನ ಮಾಡದ್ದ ಅಂತ. ಯಾಕಂದ್ರೆ ಚಿನ್ನಯ್ಯ ಹೇಳಿರುವಂತ ಒಂದು ಪ್ಲೇಸ್ ಗಳಲ್ಲಿ ಎರಡು ಪ್ಲೇಸ್ ಅಲ್ಲಿ ಮಾತ್ರ ಸಿಕ್ಕಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಏನಾಯ್ತು, ಚಿನ್ನಯ್ಯ ಜಾಮೀನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾನೆ. ಜಾಮೀನ್ ಕೂಡ ಅರ್ಜಿ ತಿರಸ್ಕೃತಗೊಂಡಿತ್ತು ಬೆಳ್ತಂಗಡಿ ಸ್ಟೇಷನ್ ನಲ್ಲಿ, ಅಂದ್ರೆ ನ್ಯಾಯಾಲಯದಲ್ಲಿ ಜಾಮೀನ್ ಅರ್ಜಿ ಕೂಡ ತಿರಸ್ಕೃತಗೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಮತ್ತೆ ಈ ಚಿನ್ನಯ್ಯ ಸುಳ್ಳು ಆರೋಪ ಮಾಡಿದ್ದಾನೆ ಅಂತ ಎಸ್ ಐ ಟಿ ಕೂಡ ಆರೋಪವನ್ನು ಮಾಡ್ತಾ ಇದೆ ಚಿನ್ನಯ್ಯನ ಮೇಲೆ. ಸೊ ಈಗ ಈ ಪ್ರಕರಣದ ಅಪ್ಡೇಟ್ ಎನ್ನುವಂತೆ ಈಗ ಎಸ್ ಐ ಟಿ ಅಧಿಕಾರಿಗಳು ಈಗ ಈ ಶೋಧ ಕಾರ್ಯಕ್ಕೆ ಇಳಿದಿದ್ದಾರೆ. ಮತ್ತೊಂದು ಅಪ್ಡೇಟ್ಸ್ ಕೂಡ ಬರ್ತಾ ಇದೆ ರೋಶಿಣಿ.
ಈಗಾಗಲೇ ಬಂಗ್ಲೆಗುಡ್ಡದ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಎಸ್ಐಟಿ ಅವರು. ಅರಣ್ಯ ಇಲಾಖೆ ನೀಡಿದ ದಾಖಲೆ ಪರಿಶೀಲನೆ ಮಾಡಿದ್ದಾರೆ ಅಧಿಕಾರಿಗಳು. ಸ್ಪಾಟ್ ನಂಬರ್ ಹನ್ನೊಂದರ ಸಮೀಪ ಆಗಮಿಸಿರುವ ಒಂದು ತಂಡ ಅಸ್ಥಿ ಪಂಜರ ಇವೆ ಇದೇ ಜಾಗದಲ್ಲಿ ಅಂತ ಹೇಳಿದ್ದ ವಿಠಲ್ ಗೌಡ. ಇದೇ ಜಾಗದಲ್ಲಿದೆ ಅಂತ ಹೇಳಿ ವಿಠಲ್ ಗೌಡ ಈಗಾಗಲೇ ಹೇಳಿಕೆ ಕೊಟ್ಟಿದ್ರು. ಹಾಗಾಗಿ ಸ್ಪಾಟ್ ನಂಬರ್ ಹನ್ನೊಂದರಲ್ಲಿ ಇದೀಗ ಸ್ಪಾಟ್ ನಂಬರ್ ಹನ್ನೊಂದರ ಸಮೀಪ ಈಗಾಗಲೇ ಶೋಧ ಕಾರ್ಯ ಆರಂಭ ಆಗಿರುವಂತದ್ದು. ಅರಣ್ಯ ಇಲಾಖೆ ನೀಡಿದ್ದಂತಹ ದಾಖಲೆ ಎಲ್ಲವೂ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ ಎಸ್ಐಟಿ ಅವರು ಇವತ್ತು. ಈಗಾಗಲೇ ಬಂಗ್ಲೆಗುಡ್ಡದ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ ರೆಡಿ ಆದ ನಂತರ ಇವತ್ತು ಶೋಧ ಕಾರ್ಯ ಆರಂಭ ಆಗಿರುವಂತದ್ದು.
ಎಸ್, ಇನ್ನೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಕಾಡಿನಲ್ಲಿ ಮೂಳೆಗಳು ಪತ್ತೆಯಾಗಿದೆ ಅಂತ ದಟ್ಟ ಅರಣ್ಯದಲ್ಲಿ ಮೂಳೆಗಳನ್ನ ಸಂಗ್ರಹಿಸ್ತಾ ಇದೆ. ಅಸ್ಥಿ ಪಂಜರ ಶೋಧ ವೇಳೆ ಪತ್ತೆಯಾದಂತ ಮೂಳೆಗಳು ಮೂಳೆಗಳು ಹಾಗೆ ಬಟ್ಟೆ ತುಂಡುಗಳು ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ರೆಬೆಲ್ ಟಿವಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಬಂಗ್ಲೆಗುಡ್ಡೆ ಅರಣ್ಯದಲ್ಲಿ ಎಸ್ ಐ ಟಿ ಇಂದ ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಮೂಳೆಗಳು ಸಿಕ್ಕಿದ್ದಾವೆ ಮೂಳೆಗಳು ಸಿಕ್ಕಿದ್ದಾವೆ. ಹಾಗೆ ಮೂಳೆಗಳು ಮಾತ್ರ ಅಲ್ಲ, ಅಲ್ಲಿ ಇರುವಂತ ಮಣ್ಣಿನ ಸ್ಯಾಂಪಲ್ ಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನೋಡಿ, ಇದೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇರುವಂತದ್ದು. ಬಂಗ್ಲೆಗುಡ್ಡ ಅರಣ್ಯದಲ್ಲಿ ಎಸ್ ಐ ಟಿ ಇಂಚಿಂಚು ಜಾಲಾಡ್ತಾ ಇದೆ. ಮೂಳೆ ಹಾಗೆ ಬಟ್ಟೆಗಳು ಸಿಕ್ಕಿದ್ದಾವೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಮೂಳೆಗಳು ಪತ್ತೆಯಾಗಿವೆ. ಹಾಗಾದ್ರೆ ಏನಾಗಿದೆ ಹಾಗಾದ್ರೆ ಅನ್ನುವಂಥದ್ದು ಕೂಡ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ. ಒಂದಲ್ಲ ಎರಡಲ್ಲ, ವಿಠಲ್ ಗೌಡ ಹೇಳ್ತಾ ಇರುವಂತದ್ದು ಎಂಟು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ ವಿಠಲ್ ಗೌಡ ಅವರು.
ಹ್ಮ್
ಎಂಟು ಜೊತೆಗೆ ಸಣ್ಣ ಮಗುವಿನ ತಲೆಬುರುಡೆ ಕಳೆಬರ ಕೂಡ ಅಲ್ಲಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು.
ಹ್ಮ್
ನೋಡಿ, ಇದೇ ಕೆಲಸ ಚಿನ್ನಯ್ಯ ಮುಂಚೆನೆ ಮಾಡಿದ್ರೆ ಸಿಗ್ತಾ ಇತ್ತು ಇಲ್ಲಿ.
ಹ್ಮ್
ಚಿನ್ನಯ್ಯ ಏನೋ ರೂಟ್ ಹಾಗಾದ್ರೆ ಬದಲಿಸ್ಬಿಟ್ಟ ಏನೋ ಅಂತ ಪ್ರಶ್ನೆ ಕೂಡ ಚಿನ್ನಯ್ಯನ ಮೇಲೂ ಕೂಡ ಆರೋಪ ಮಾಡಿದ್ರು.
ಅಲ್ಲ, ಚಿನ್ನಯ್ಯನ್ ಹೇಗ್ ನಂಬೋದು? ಈಗ ಆಲ್ರೆಡಿ ನೋಡಿದ್ರಲ್ಲ ಏನೇನ್ ಹೇಳಿಕೆಗಳು.
ಹಾ, ಅಲ್ಲಿ ಚಿನ್ನಯ್ಯ ಹೇಳಿದ್ರೆ ಮೇಲ್ನೋಟಕ್ಕೆ ಮೇಲ್ಕಡೆ ಸಿಕ್ಬಿಡ್ತಿತ್ತಲ್ವಾ, ಈ ಜೆ ಸಿ ಬಿ ತಗೊಂಡ್ ಬಂದು ಅಗಿಯೊಂದು ಒಂದು ಪ್ರಮೇಯನೇ ಇರ್ತಾ ಇರ್ತಲ್ವಾ.
ಹಾ, ಹೌದೌದೌದು. ಹ್ಮ್ ಅಂದ್ರೆ ಇವಾಗ ವಿಠಲ್ ಗೌಡ ಹೇಳ್ತಾರದಲ್ಲ ನಿಜನಾ ಅಂತ ನಿಮ್ ಪ್ರಕಾರ?
ಅಲ್ಲ, ವಿಠಲ್ ಗೌಡ ಹೇಳ್ತಾ ಇರೋದು ನಿಜನೋ ಸುಳ್ಳು, ಆದ್ರೆ ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ವಾ ಇವಾಗ ಎಸ್ I T.
ಹ್ಮ್ ಹೌದು, ಹೊರನೋಟಕ್ಕೆ ಅದೇ ತರ ಕಾಣ್ತಾ ಇದೆ. ಹಾ
ಈಗ ವಿಠಲ್ ಗೌಡ ಹೇಳಿದ್ದಾನೆ ಇಲ್ಲಿ ಅಸ್ಥಿ ಪಂಜರ ಇದೆ, ಅದಿದೆ, ಇದಿದೆ, ಮೂಳೆಗಳಿದೆ ಅಂತ ಹೇಳಿದ್ದಾನೆ, ಕಣ್ಣಿದೆ ಅಲ್ವಾ.
ಹ್ಮ್ ಹ್ಮ್ ಹೌದು.
ಅವನ್ ಜೊತೆಗೆ ವಿಠಲ್ ಗೌಡನ್ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಹೋಗಿದ್ದಾರೆ, ಅವರಿಗೂ ಕೂಡ ಕಾಣಿಸುತ್ತಲ್ವಾ ಅದು.
ಹ್ಮ್
ಸುಳ್ಳು ಅನ್ನೋದಕ್ಕಿಂತ ಅದು ಕಣ್ಣಿಗೆ ಕಾಣಿಸುತ್ತಲ್ವಾ, ಅದು ಯಾರ್ ಮೂಳೆ, ಏನ್ ಕತೆ, ಅವೆಲ್ಲನೂ ಕೂಡ ಅಲ್ಲಿ ತನಿಖೆ ನಡೆಸಬೇಕಾಗತ್ತೆ, ಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಈಗ ಚಿನ್ನಯ್ಯ ಹೇಳ್ತಾ ಇರೋ ಒಂದು ಹತ್ತಿಪ್ಪತ್ತು ವರ್ಷದ ಹಿಂದ್ಗಡೆ ನಾನು ಹೂತಾಕ್ಬಿಟ್ಟಿದ್ದೀನಿ ಅಂತ, ಆದ್ರೆ ಇದು ಮೇಲ್ಗಡೆನೆ ಸಿಗ್ತಾ ಇದೆ.
ಹ್ಮ್
ಯಾರು ಒಂದು ಕೊಲೆ ಮಾಡಿನೋ ಅಥವಾ ಸ್ವಾಭಾವಿಕನೋ ಅಸ್ವಾಭಾವಿಕನೋ ತಗೊಂಡ್ ಬಂದಲ್ಲಿ ಹಾಕ್ಬಿಟ್ರ ಅಂತ ಅಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಹ್ಮ್ ಹ್ಮ್
ಇಲ್ಲ ಯಾರೋ ಅಲ್ಲಿ ಹೋಗ್ಕೊಂಡು ನೇಣಾಕೊಂಡು ಅಥವಾ ಏನೋ ಆತ್ಮಹತ್ಯೆ ಮಾಡ್ಕೊಂಡ್ರೆ ಎಷ್ಟು ಗುಂಪ್ ಗುಂಪಾಗಿ ಹೋಗಿ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಹಾಗಾದ್ರೆ ಅಷ್ಟೊಂದು ಮೂಳೆ, ಅಷ್ಟೊಂದು ಅಸ್ಥಿಪಂಜರ ಸಿಗತ್ತೆ ಅನ್ನುವಂಥ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ.
ಸಾಧ್ಯ ಇಲ್ಲ. ಹ್ಮ್ ಹ್ಮ್
ಸೊ ಇನ್ನೊಂದ್ ಕಡೆಯಲ್ಲಿ ಚಿನ್ನಯ್ಯ ಹೇಳಿದಾನೆ, ನಾನೊಂದು ಎರಡ್ ಮೂರ್ ಅಡಿ ನಾಲ್ಕು ಅಡಿ ಹತ್ರ ಅಷ್ಟೇ ಮಾತ್ರ ನಾನು ಹೋಗ್ದಿದ್ದು ಅಂತ. ಕಾಡು ಪ್ರಾಣಿಗಳು ಬೇಕಾದ್ರೂ ಅದನ್ನ ಎಳ್ಕೊಂಡು ಹೋಗ್ಬೋದು. ಆಮೇಲೆ ಜೆ ಸಿ ಬಿ ಅಲ್ಲಿ ಇನ್ನು ಹೋಗ್ಲಿ ಹೋಗ್ಲಿ ಅಂತ ಎಂಟಡಿ ಹತ್ತಡಿ ಹದಿನೈದು ಅಡಿ ಎಲ್ಲ ಹೋಗ್ಬಿಡ್ತು, ಆ ಪ್ರಶ್ನೆ ಬೇರೆ.
ಹ್ಮ್ ಹ್ಮ್
ಸೊ ಈಗ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು, ಹಾಗಾದ್ರೆ ಆ ಮೂಳೆಗಳು ಯಾರದ್ದು, ಏನ್ ಕತೆ? ಇದ್ರ ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಕೂಡ ಒಂದು ಕಂಪ್ಲೇಂಟ್ ಅಂತ ಕೊಟ್ಟಿದ್ರು ಎಸ್ ಐ ಟಿಗೆ.
ಹ್ಮ್
ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಹತ್ತರ ನಡುವೆ ಧರ್ಮಸ್ಥಳ ಗೆಸ್ಟ್ ಹೌಸ್ ಗಳಲ್ಲಿ ನಡೆದ ಕೆಲವು ಅಪರಿಚಿತ ಸಾವಿನ ಬಗ್ಗೆ ತನಿಖೆ ಮಾಡುವಂತೆ ಅವರು ಕೂಡ ಒತ್ತಾಯ ಮಾಡಿದ್ರು. ಇವುಗಳು ಕೊಲೆಗಳು ಆಗಿರ್ಬೋದು ಅಂತ ಅವರು ಸಂಶಯವನ್ನ ವ್ಯಕ್ತಪಡಿಸಿದ್ರು. ಎರಡ್ ಸಾವಿರದ ಆರು ಹಾಗೆ ಎರಡ್ ಸಾವಿರದ ಹತ್ತರ ಮಧ್ಯದಲ್ಲಿ ಅವರು ಕೂಡ ಕಂಪ್ಲೇಂಟ್ ದಾಖಲು ಮಾಡ್ಕೊಂಡಿದ್ರು ಎಸ್ ಐ ಟಿ ಅಧಿಕಾರಿಗಳು.
ಹ್ಮ್
ಯಾಕಂತ ಹೇಳಿದ್ರೆ ಲಾಡ್ಜಿಗೆ ಬಂದಂತ ಸಂದರ್ಭದಲ್ಲಿ I D card ತಗೊಳ್ತಾರೆ, I D card ಅಲ್ಲಿ ಇರುತ್ತಲ್ವಾ ಮಹತ್ವದ ದಾಖಲೆಗಳು, ಎಲ್ಲಿಂದ ಏನು ಅಂತ ಮಾಹಿತಿಗಳು ಇರ್ತವೆ.
ಹ್ಮ್ ಹೌದೌದೌದು.
ಆದ್ರೆ ಈ ಊರು ಆರೋಪ ಮಾಡ್ತಾ ಇರುವಂತದ್ದು ತಿಮ್ರೋಡಿ ಕಡೆಯವರು. ಸೊ ಇಲ್ಲಿ ಲಾಡ್ಜಿಗೆ ಬರ್ತಾರೆ ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇದು ಹೇಗೆ ಅದು ಅಪರಿಚಿತ ಶವ ಆಗುತ್ತೆ? ಬೆಳಗ್ಗೆ ಬರ್ತಾರೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಸಂಜೆ ಒಳಗೆ ಅವ್ರನ್ನ ಹುಗ್ದಾಕ್ಬಿಡ್ತಾರೋ ಸುಟ್ಬಿಡ್ತಾರೋ. ಆದ್ರೆ ಇಂಥ ಕೇಸ್, ಆತ್ಮಹತ್ಯೆ ಕೇಸು ಮತ್ತೊಂದು ಈ ತರ ಕೇಸ್ ಆದಂತ ಸಂದರ್ಭದಲ್ಲಿ ನಾರ್ಮಲ್ ಆಗಿ ಅವ್ರನ್ನ ಸುಡೋಕ್ ಹೋಗಲ್ಲ, ಎಲ್ಲರನ್ನು ಕೂಡ ಮಣ್ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಕೇಸ್ ಇನ್ ಕೇಸ್ ಏನಾದ್ರು ತನಿಖೆ ಪ್ರಗತಿ ಆದಂತ ಸಂದರ್ಭದಲ್ಲಿ ಬಾಡಿಯನ್ನು ಎತ್ತುವಂತ ಪ್ರಮೇಯವೂ ಕೂಡ ಬರುತ್ತೆ. ಹಾಗೆ ಕೇಸ್ ತುಂಬಾ ಆಗಿದೆ. ಆ ಕಾರಣದಿಂದ ಯಾರೋ ಆತ್ಮಹತ್ಯೆ ಮಾಡ್ಕೊಂಡ್ರು ಅಥವಾ ಅದು ಅನಾಥ ಶವ ಆದ್ರೆ ಅದನ್ನ ಯಾರು ಸುಡೋಕ್ ಹೋಗೋದಿಲ್ಲ, ಮಣ್ಣಲ್ಲಿ ಹೂತ ಹಾಕ್ತಾರೆ. ಗೊತ್ತಿದೆ ಅದು, ಕಾನೂನಲ್ಲಿ ಇದೆಲ್ಲ ಇರುವಂತದ್ದು.
ಹ್ಮ್
ಸೊ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಇನ್ನೊಬ್ರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು. ಯಾರು? ಆ ಬಂಗ್ಲೆಗುಡ್ಡದಲ್ಲಿ ಈ ರೀತಿಯಾಗಿ ಸಿಗ್ತಾ ಇದೆ ಅಸ್ಥಿಪಂಜರ ಅಂತ. ಈ ಪುರಂದರಗೌಡ ಮತ್ತೆ ತುಕರಾಮ್ ಗೌಡ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು, ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ನಾವು ಈ ಪ್ರದೇಶವನ್ನ ತೋರಿಸ್ತೀವಿ, ಇಲ್ಲಿ ಮೂಳೆ ಇದೆ, ಇಲ್ಲಿ ತಲೆಬುರುಡೆ ಇದೆ ಅಂತ. ಸೊ ಈಗ ಅಲ್ಲೂ ಕೂಡ ತನಿಖೆಯನ್ನ ನಡೆಸಬೇಕಾಗತ್ತೆ. ಈಗ ತನಿಖೆ ಆಗ್ತಾ ಇರುವಂತದ್ದು ವಿಠಲ್ ಗೌಡ ಅವರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಮೊನ್ನೆ ಯೂಟ್ಯೂಬ್ ಅಲ್ಲಿ ಬಂದು ಬಿಟ್ಟು ಮತ್ತೆ ಮಾತನಾಡಿದ್ದಾರಲ್ಲ, ಆ ಪ್ಲೇಸ್ ಅಲ್ಲಿ ತನಿಖೆ ಆಗ್ತಾ ಇದೆ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ.
ಎಸ್.
ಬಂಗ್ಲೆಗುಡ್ಡ ಕಾಡಿಗೆ ಬಾಂಬ್ ನಿಷ್ಕ್ರಿಯ ದಳ ಕೂಡ ಆಗಮಿಸಿದೆ. ಈಗ ಮೆಟಲ್ ಡಿಟೆಕ್ಟ್ ಮಾಡಲು ಬಾಂಬ್ ನಿಷ್ಕ್ರಿಯ ದಳ ಇದೀಗ ಆಗಮಿಸಿರುವಂತದ್ದು. ಒಂಬತ್ತು ಜನ ಎಸ್ಒ, ಸಿಒ, ಹದಿನೈದು ಅರಣ್ಯ ಅಧಿಕಾರಿಗಳು ಕೂಡ ಅಲ್ಲಿ ಆಗಮಿಸಿದ್ದಾರೆ. ಎಂಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ಕೂಡ ಕಾಡಿನ ಒಳಗೆ ಈಗ ನುಗ್ಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಕುತೂಹಲ ಕೇಳಿಸ್ತಾ ಇದೆ ಬಂಗ್ಲೆಗುಡ್ಡ ರಹಸ್ಯ. ನೋಡಿ, ಇಷ್ಟೆಲ್ಲ ಆಗುತ್ತೆ ಅಂತ ಇವತ್ತು ಯೋಚನೆನೂ ಮಾಡಿರ್ಲಿಲ್ಲ ನಾವು.
ಹ್ಮ್
ನೋಡಿ, ಬಂಗ್ಲೆಗುಡ್ಡ ಕಾಡಿಗೆ ಈಗ ಬಾಂಬ್ ನಿಷ್ಕ್ರಿಯ ದಳ ಕೂಡ ಈಗ ಎಂಟ್ರಿ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಎಸ್ ಒ, ಸಿಒ ಅಂದ್ರೆ ಅದರ ಜೊತೆಗೆ ಹದಿನೈದು ಜನ ಅರಣ್ಯ ಅಧಿಕಾರಿಗಳು ಕೂಡ ಹೋಗಿರುವಂತದ್ದು.
ಹ್ಮ್
ಆದ್ರೆ ಇಲ್ಲಿ ಒಂದು ನಾವು ತುಂಬಾ ಏನು ಕಾಡ್ತಾ ಇರುವಂತ ವಿಚಾರ ಅಂದ್ರೆ, ಇಷ್ಟು ದಿನ ಆದ್ಮೇಲೆ ಮತ್ತೊಮ್ಮೆ ಶೋಧ ಕಾರ್ಯ ಆರಂಭ ಆಗುತ್ತೆ ಅಂತ ಎಲ್ಲೋ ಒಂದು ಪರ್ಸೆಂಟ್ ನಮ್ಗೆ ಇರ್ಲಿಲ್ಲ ನಿಕೇಶ್.
ಹ್ಮ್ ಹ್ಮ್ ಹ್ಮ್
ನನಗಂತೂ ಒಂದ್ ಪರ್ಸೆಂಟ್ ಯೋಚನೆ ಮಾಡಿರ್ಲಿಲ್ಲ ನಾನು. ಅಂದ್ರೆ ಇವಾಗ ಹೇಗಿತ್ತು ಹೇಳಿ ಸಿಚುವೇಶನ್?
ಹ್ಮ್
ಇಲ್ಲ, ಶೋಧ ಕಾರ್ಯ ಅಂತೂ ಆಲ್ಮೋಸ್ಟ್ ಆಗೋದು ಡೌಟ್ ಇದೆ, ಇನ್ನೇನೇ ಇದ್ರು ಬೇರೆ ಆಂಗಲ್ ಅಲ್ಲಿ ತನಿಖೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಪರಮೇಶ್ವರ್ ಅವರು ಹೇಳಿದ್ರು ನೋಡಿ, ಸದ್ಯಕ್ಕೆ ಶೋಧ ಕಾರ್ಯ ಅಂತೂ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ ಎಸ್ ಐ ಟಿ ಅವರು ಹೇಳಿದ್ದಾರೆ, ಬೇರೆ ಆಂಗಲ್ ಅಲ್ಲೇ ತನಿಖೆ ನಡೀತಾ ಇದೆ.
ಹ್ಮ್
ಈಗಾಗಲೇ ಚಿನ್ನಯ್ಯನ ಮಾತು ಕೇಳ್ಬಿಟ್ಟು ಅಷ್ಟೊಂದ್ ದಿನ ಟೈಮ್ ಪಾಸ್ ಮಾಡಿದೀವಿ, ಅಷ್ಟೊಂದು ಟೈಮ್ ಎಲ್ಲ ವೇಸ್ಟ್ ಆಗ್ಬಿಟ್ಟಿದೆ, ನಾವು ಬೆಟ್ಟ ಹತ್ತಿದ್ವಿ, ಬೆಟ್ಟ ಇಳಿದ್ವಿ, ಎಲ್ಲ ಸರ್ಕಸ್ ಎಲ್ಲ ಮಾಡಿದ್ವಿ, ಆದ್ರೂ ಕೂಡ ಅಲ್ಲಿ ರಿಸಲ್ಟ್ ಝೀರೋನೇ ಸಿಕ್ಕಿದ್ದು. ಹಾಗಾಗಿ ಸದ್ಯಕ್ಕೆ ಶೋಧ ಕಾರ್ಯ ಅಂತೂ ಮಾಡೋದಿಲ್ಲ ಬಿಡಿ, ಏನೋ ಬೇರೆ ಆಂಗಲ್ ಅಲ್ಲಿ ಆಗತ್ತೆ ಅಂತ ಹೇಳ್ತಾ ಇದ್ರು.
ಅಂದ್ರೆ ಚಿನ್ನಯ್ಯ ಏನ್ ಮಾಡ್ದ ಅಂತ ಹೇಳಿದ್ರೆ, ಬುರುಡೆ ಇವರೇ ವಿಠಲ್ ಗೌಡ ಕೊಟ್ಟಿದ್ದಲ್ಲ, ಅದನ್ನ ತೆಗೆದುಕೊಂಡು ಬಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಸ್ಪಾಟ್ ಮಹಾಜರಿಗೆ ಹೋದ್ರು, ಆದ್ರೆ ಏನು ಸಿಕ್ಕಿಲ್ಲ ಆಗದಂತ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹೌದು.
ಆದ್ರೆ ಇದಕ್ಕೆ ಅದು ವ್ಯತಿರಿಕ್ತ.
ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ವಿಠಲ್ ಗೌಡ ಅವರು ಬುರುಡೆ ಎಲ್ಲಿಂದ ತಂದಿದ್ದಾರೆ ಅಂತ ಹೇಳದಂತ ತಕ್ಷಣ ಎಸ್ ಐ ಟಿ ಅಧಿಕಾರಿಗಳು ಸ್ಪಾಟ್ ಮಹಾಜರಿಗೆ ಎರಡೆರಡು ಸತಿ ಹೋಗಿದ್ರು ಅವ್ರನ್ನ ಕರ್ಕೊಂಡು, ವಿಠಲ್ ಗೌಡ ಅವ್ರನ್ನ.
ಹ್ಮ್
ಆ ಸಂದರ್ಭದಲ್ಲಿ ಒಂದು ಎಂಟು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ ಹೇಳಿದ್ದಾರೆ.
ಹ್ಮ್ ಹೌದು.
ಸೊ ಅಲ್ಲಿ ಏನಾಯ್ತಂದ್ರೆ ಬುರುಡೆ ತಕೊಂಡ್ ಬಂದ್ರು, ಹಾಗಾದ್ರೆ ಅಸ್ಥಿ ಪಂಜರ ಎಲ್ಲೋಯ್ತು, ಅದನ್ನ ಹೂತಾಕ್ಬಿಟ್ರ ಅಂತ ಪ್ರಶ್ನೆ ಉದ್ಭವ ಆಯ್ತು.
ಆಮೇಲೆ ನೋಡಿ, ಎಸ್ I T ಅವರು ವಿಠಲ್ ಗೌಡ ಆರೋಪ ಮಾಡಿದ ಕೂಡಲೇ ಅವರೇನು ಶೋಧ ಕಾರ್ಯ ಆರಂಭ ಮಾಡಿಲ್ಲ.
ಹ್ಮ್
ನೋಡಿ, ನಿನ್ನೆ ಅಥವಾ ಇವತ್ತು ಕೂಡ, ನಿನ್ನೆ ಕೂಡ ವಿಠಲ್ ಗೌಡ ಅವರು ಬಹುಶಃ ಹೇಳಿರೋಂಥದ್ದು ಏನ್ ಆರೋಪ ಮಾಡಿದ್ದಾರೆ ಅಂತಂದ್ರೆ, ನನ್ನ ಜೊತೆಲಿ ಕರ್ಕೊಂಡು ಹೋಗಿದ್ರು ಎಸ್ ಐ ಟಿ ಅವರು, ಜೊತೆಲಿ ಕರ್ಕೊಂಡು ಹೋಗಿ ಆ ಸ್ಪಾಟ್ ನ ನಾನು ತೋರ್ಸಿದ್ದೀನಿ, ಅಲ್ಲಿ ಮೂಳೆಗಳು ಇತ್ತು, ಅಲ್ಲಿ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ, ಅಂದ್ರೆ ಶವಗಳನ್ನ ಹೊರ ನೋಟಕ್ಕೆ ಗೊತ್ತಾಗ್ತಾ ಇದೆ, ಅಲ್ಲಿ ಶವಗಳನ್ನ ಹೂತಿದ್ದಾರೆ ಅನ್ನೋಂತೂ ಗೊತ್ತಾಗ್ತಾ ಇದೆ, ಎಲ್ಲವೂ ಅವ್ರ ಕಣ್ ಮುಂದೆ ಇದೆ.
ಹ್ಮ್ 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 ಗೊತ್ತಾಗ್ತಾ ಇದೆ. ಹ್ಮ್ ಹ್ಮ್
ಆದ್ರೂ ಕೂಡ ಎಸ್ ಐ ಟಿ ಅವ್ರ ಮುಂದೆ ವರ್ದಿಲ್ಲ, ಅದನ್ನ ಶೋಧ ಕಾರ್ಯ ಮಾಡಿಲ್ಲ, ಯಾಕ್ ಮಾಡ್ಲಿಲ್ಲ ಅಂತ ಹೇಳಿ ವಿಠಲ್ ಗೌಡ ಪ್ರಶ್ನೆ ಮಾಡ್ತಿದ್ರು.
ಹ್ಮ್ ಪ್ರಶ್ನೆ ಮಾಡ್ತಿದ್ರು.
ಅವ್ರ ಹಿಂದೆ ಬಿದ್ದಿದ್ರು, ಇಷ್ಟೆಲ್ಲ ತೋರ್ಸಿದ್ದೀನಲ್ಲ ಕರ್ಕೊಂಡೋಗಿ ಮತ್ ಮಾಡಿ ಅಂತ ಹೇಳಿ, ಹಾ ಯಾಕ್ ಮಾಡ್ತಿಲ್ಲ ಅಂತ ಹೇಳಿ ತನಿಖೆ ಮಾಡಿ ಮಾಡಿ ಅಂತ ಪ್ರೆಷರ್ ಆಗ್ತಿದ್ರು.
ಹ್ಮ್ ಹದಿನೈದು ದಿವಸ ಆಯ್ತು, ಇನ್ನೂ ಕೂಡ ತನಿಖೆ ನಡೆಸಿಲ್ಲ ಅಂತ.
ಫೈನಲಿ ಇವತ್ತು ಸ್ಟಾರ್ಟ್ ಆಗಿದೆ ಹಾಗಾದ್ರೆ.
ಅದಕ್ಕೋಸ್ಕರನೇ ಮೊಹಂತಿ ಅವರು ಮೊನ್ನೆ ಭೇಟಿ ಕೊಟ್ರು, Belthangady S I T station ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಸುದೀರ್ಘವಾಗಿ ಎಂಟು ತಾಸು ಅಲ್ಲಿ ಮೀಟಿಂಗ್ ಮಾಡಿದ್ರು, ಸಭೆಯನ್ನ ನಡೆಸಿದ್ರು, ಮುಂದಿನ ತನಿಖೆ ಯಾವ ರೀತಿಯಾಗಿ ನಡೆಸಬೇಕಂತ.
ಹೌದೌದು. ಹ್ಮ್ ಹ್ಮ್
ಹೌದು, ಈಗ ಕೆಲವರು ಹೇಳ್ತಾರೆ ತನಿಖೆ ಪ್ರಗತಿಯಲ್ಲಿ ಆಗ್ಬೇಕು, ತನಿಖೆ ಸ್ಪೀಡ್ ಆಗಿ ಆಗ್ತಿಲ್ಲ, ಸ್ಲೋ ಆಗಿ ಆಗ್ತಿದೆ ಅಂತ.
ಹ್ಮ್
ಒಂದೊಂದು ಹೇಳಿಕೆಗಳಿಗೆ ಅನುಗುಣವಾಗಿ ತನಿಖೆ ನಡೆಸಬೇಕಾಗತ್ತೆ.
ನೋಡಿ, ಆತರ ನಾವ್ ಹೇಳಕ್ ಆಗಲ್ಲ ಇವ್ರೆ ಇವಾಗ.
ನಾಳೆ ಎಡವಟ್ ಆಗ್ಬೋದು, ಅಯ್ಯೋ ನಾಳೆ ಏನಾದ್ರೂ ಎಸ್ ಐ ಟಿ ಅಧಿಕಾರಿಗಳು ಏನಾದ್ರೂ ರಿಪೋರ್ಟ್ ಕೊಟ್ಬಿಟ್ರೆ ಇಷ್ಟು ಬೇಗ ತನಿಖೆ ಮಾಡಿಬಿಟ್ರಾ ಅಂತ ಹೇಳ್ತಾರೆ.
ಹ್ಮ್ ಅದಕ್ಕೂ ಏನಾದ್ರು ಹೇಳ್ತಾರೆ. ಹ್ಮ್
ಆದ್ರೆ ಸರ್ಕಾರ ಏನು ಆದೇಶವನ್ನ ಕೊಟ್ಟಿತ್ತು, ಆದೇಶ ಪ್ರತಿಯನ್ನ ಓದ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಆದೇಶದಲ್ಲಿ ಏನ್ ಕೊಟ್ಟಿತ್ತು ಅಂತ ಹೇಳಿದ್ರೆ, ಕೇವಲ ಈಗ ಬುರುಡೆ ಚಿನ್ನಯ್ಯ ಬಿಟ್ಟಂತ ಬುರುಡೆ ಮಾತ್ರ ಅಲ್ಲ, ಆ ಬೆಳ್ತಂಗಡಿ ಅಂದ್ರೆ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಕಾಣೆ ಆಗಿರೋದಿರ್ಬೋದು, ಅಥವಾ ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು, ಅಥವಾ ಸಹಜ ಅಸ್ವಾಭಾವಿಕ, ಈ ಎಲ್ಲ ಸಾವಿನ ಬಗ್ಗೆನೂ ತನಿಖೆ ಆಗ್ಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಯಾರು ಕಂಪ್ಲೇಂಟ್ ಕೊಡೋದಿದ್ರು ಬಂದು ಕೊಡಿ ಕಂಪ್ಲೇಂಟ್ ಅಂತ ಹೇಳಿದ್ರು.
ಹ್ಮ್
ಆ ಸಂದರ್ಭದಲ್ಲಿ ಸುಜಾತ ಭಟ್ ಎಂಟ್ರಿ ಆಯ್ತು ಅಲ್ಲಿಗೆ, ನನ್ನ ಮಗಳು ಕಾಣೆಯಾಗಿದ್ಲು ಅಂತ.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಆಂಗಲ್ ಅಲ್ಲೂ ತನಿಖೆ ನಡೆಸಬೇಕಲ್ಲ, ಡಿಲೇ ಆಗ್ಬೋದು.
ಹೌದು
ಬಂಗ್ಲೆಗುಡ್ಡದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸ್ಥಳ ಮಹಾಜರನ್ನ ನಡೆಸ್ತಾ ಇದ್ರೆ.
ನೋಡಿ, ಮಣ್ಣಿನ ಸ್ಯಾಂಪಲ್ ಕೂಡ ಸಂಗ್ರಹಿಸಿ ಸೋಕೋ ತಂಡ ಇದೀಗ ಪರಿಶೀಲನೆ ನಡೆಸುತ್ತೆ. ಬಂಗ್ಲೆಗುಡ್ಡ ಕಾಡಲ್ಲಿ ಅಸ್ಥಿಪಂಜರ ಹಾಗೂ ಬುರುಡೆಗೆ ಶೋಧ ಆರಂಭ ಆಗಿದೆ. ಬಂಗ್ಲೆಗುಡ್ಡ ಅರಣ್ಯದಲ್ಲಿ ಎಸ್ಐಟಿ ಇಂಚಿಂಚು ಜಾಲಾಡ್ತಾ ಇದೆ. ಈಗ ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು ಇವತ್ತಿಂದು. ಕಾಡಿಗೆ ಹೊಕ್ಕ ಅರ್ಧ ಗಂಟೆಯಲ್ಲಿ ಅರ್ಧ ಮೂಳೆ ಸಿಕ್ಕಿರುವಂತದ್ದು. ಬಂಗ್ಲೆಗುಡ್ಡ ಅರಣ್ಯ ಪ್ರದೇಶದಲ್ಲಿ ಇದೀಗ ಶೋಧ ಕಾರ್ಯ ಆರಂಭ ಆಗಿದೆ.
ಹ್ಮ್ ಹ್ಮ್
ಮೂಳೆಗಳು ಸಿಗ್ತಾ ಇದೆ. ಅಲ್ಲಿರುವಂತಹ ಮಣ್ಣು ಆ ಒಂದು ಅಂಶ ಎಲ್ಲವೂ ಕೂಡ ಈಗ ತಗೊಂಡು ಹೋಗ್ತಿದ್ದಾರೆ. ಅದ್ರಲ್ಲೂ ಕೂಡ ಬಹುಶಃ ಎಫ್ ಎಸ್ ಎಲ್ ಟೀಮ್ ಇವತ್ತು ಬಂದಿರಬಹುದು ಅಂತ ಅನಿಸ್ತಾ ಇದೆ.
ಹ್ಮ್
ಯಾಕಂದ್ರೆ ಎಷ್ಟೊಂದ್ ಜನ ಇದಾರೆ ನೋಡಿ ಇವತ್ತಲ್ಲಿ ಅಲ್ವಾ.
ಹ್ಮ್
ಹಾಗಾಗಿ ಮಣ್ಣಿರ್ಬೋದು ಅಥವಾ ಬಟ್ಟೆ ಇರ್ಬಹುದು ಅಥವಾ ಈಗಾಗ್ಲೇ ನೀವು ಹೇಳಿದ್ರಿ ಇವಾಗೇನು ಮೂಳೆ ಸಿಕ್ಕಿದೆ ಅಥವಾ ಬುರುಡೆ ಸಿಕ್ಕಿದೆ ಅಂತ ನೀವು ಹೇಳಿದ್ರಿ, ಎಲ್ಲವೂ ಕೂಡ ಎಫ್ ಎಸ್ ಎಲ್ ಹೋಗ್ಲಿಕ್ಕೆ ಇವಾಗ ಎಲ್ಲ ಕೂಡ ತಯಾರಿ ಮಾಡ್ಕೊಳ್ತಾರೆ.
ಹ್ಮ್
ಹಾಗಾಗಿ ನೋಡಿ, ಒಂದು ಕಡೆ ಇಷ್ಟು ದಿನ ಆದ್ಮೇಲೆ ಈ ರೀತಿಯಾಗಿ ಶೋಧ ಕಾರ್ಯ ಮತ್ತೆ ಆರಂಭ ಆಗುತ್ತೆ ಅನ್ನೋದು ನಿಜವಾಗ್ಲೂ ಕೂಡ ಡೌಟ್ ಇತ್ತು. ಇಷ್ಟು ದಿನ ಆದ್ಮೇಲೆ ಸ್ಟಾರ್ಟ್ ಆಗಿದೆ, ಅದು ಮೊದಲನೇ ದಿನನೇ ಸಿಕ್ಕಿಬಿಟ್ಟಿದೆಯಲ್ಲ, ಅದೇಳಿ ಸ್ಮೆಲ್ ಬಂದಿಲ್ಲ, ಏನಿಲ್ಲ.
ಅಲ್ಲ, ಅಷ್ಟೊಂದು ಹೆಣಗಳನ್ನ ಅಲ್ಲಿ ಹಾಕಿದ್ರು ಕೂಡ ಸ್ಮೆಲ್ಲು ಬಂದಿಲ್ವಾ? ಹಾಗಾದ್ರೆ ಅಷ್ಟು ಹೆಣ ಇರ್ತವೆ. ಏನು ಒಂದು ಈ ನಾಯಿ ಸತ್ತು ಟೀಮ್ ಟೀಮ್ ನಾಯಿನೆಲ್ಲ ತೆಗೆದು ಕೆಲವ್ರ ಸತಿ ಎಲ್ಲ ಇದಾಗತ್ತಲ್ಲ ಸತ್ತು, ಅಥವಾ ಮಂಗಗಳೆಲ್ಲ ಸತ್ ಬೀಳ್ತಾವಲ್ಲ ತೆಗೆದು ಅಲ್ಲಿ ಹಾಕ್ಬಿಟ್ರ ಆ ತರ ಆಗ್ಬಿಡ್ತಾ ಹಾಗಾದ್ರೆ ಮನುಷ್ಯಂದು ದೇಹ.
ಹ್ಮ್ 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 ಹ್ಮ್
ಹಾಗಾದ್ರೆ ಅಲ್ಲಿ ಹೇಳೋರ್ ಕೇಳೋರ್ ಯಾರೂ ಇಲ್ಲ ಆಯ್ತಾ. ಹಾಗಾದ್ರೆ ಈಗ ಆತ್ಮಹತ್ಯೆ ಮಾಡ್ಕೊಳ್ತಾರಪ್ಪ, ಈಗ ಬೇರೆ ಬೇರೆ ಪ್ಲೇಸ್ಗಳೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಅದೊಂದು ಸ್ಪಾಟ್ ಆಗ್ಬಿಡುತ್ತೆ, ಸುಸೈಡ್ ಸ್ಪಾಟ್ ಅಂತ.
ಹ್ಮ್ ಹ್ಮ್
ಅಲ್ಲಿಗೆ ಯಾರಿಗೂ ಕೂಡ ಪ್ರವೇಶ ನಿರ್ಬಂಧವನ್ನ ಮಾಡಿಬಿಡ್ತಾರೆ.
ಹೌದು,
ಅಲ್ಲಿ ಏನಾದ್ರೂ ಗೇಟ್ ಹಾಕ್ತಾರೆ ಅರಣ್ಯ ಇಲಾಖೆಯಲ್ಲಿ ಯಾರೇ ಆಗ್ಲಿ ಅಲ್ಲಿ ಪ್ರವೇಶ ನಿರ್ಬಂಧ.
ಬಟ್ ಇಲ್ಲ ಆತರ ಇಲ್ಲ ಅಂತನಾ?
ಹಾಗಾದ್ರೆ ಇಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಪಾಟ್ ಆಗಿದ್ರೆ ಅಲ್ಲಿ ಏನಾದ್ರೂ ಒಂದು ಸೂಚನೆ ಹಾಕ್ತಾರೆ, ಗೇಟ್ ಹಾಕ್ತಾರೆ, ಇಲ್ಲಿ ಯಾಕೆ ಹಾಕಿಲ್ಲ ಎನ್ನುವಂತ ಪ್ರಶ್ನೆ.
ಹ್ಮ್ ಹ್ಮ್ ಇಲ್ಲ, ಹಾಕಿಲ್ಲ ಬೇಕಿತ್ತು.
ಹಾಗಾದ್ರೆ ಯಾರು ತಗೊಂಡ್ ಬಂದು ಹಾಕಿದ್ದಂತ ಬೇಕಲ್ವಾ? ಈಗ ಪಂಚಾಯತ್ನವ್ರು ಏನ್ ಹೇಳ್ತಾರೆ ಹಾಗಾದ್ರೆ, ಅಲ್ಲಿರುವಂತ ಹೆಣಗಳು ಏನ್ ಕತೆ, ಯಾರೋ ಒಂದು ಅಪರಿಚಿತ ಶವ ತಗೊಂಡ್ ಬಂದು ಹುಗ್ದಾಕ್ಬಿಡ್ತಾರೆ.
ಹೌದೌದೌದು.
ಹಾಗಾದ್ರೆ ಅದ್ರ ಬೇಕಲ್ವಾ ಅಲ್ಲಿ ಎಷ್ಟು ಹೆಣ?
ಹ್ಮ್
ಈಗ ಪಂಚಾಯತ್ ಅಲ್ಲಿ ಅದು ಅಥವಾ ಸ್ಟೇಷನ್ ಅಲ್ಲಿ ಇರುತ್ತೆ, ಯಾರೋ ಆತ್ಮಹತ್ಯೆ ಮಾಡ್ಕೊಂಡ್ರಪ್ಪ ಇವಾಗ ಅಲ್ಲಿ ಧರ್ಮಸ್ಥಳದ ಯಾವ್ದೋ ಲಾಡ್ಜ್ ಅಲ್ಲಿ, ಬಾಡಿಗೆ ಯಾರ್ದು ಏನು ಅಂತ ಹೇಳಿ ಪೂರ್ವಪರ ಹುಡ್ಕೋಕೆ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ತಗೊಂಡ್ ಬಂದು ಹುಗ್ದಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸ್ಪಾಟು ಅಲ್ಲಿ ಎಷ್ಟು ಹುಗ್ದಿದ್ದಾರೆ ಏನ್ ಕತೆ ಎಲ್ಲವೂ ಕೂಡ ಡೀಟೇಲ್ಸ್ ಇರ್ಬೇಕಲ್ಲ.
ಹೌದು.
ಮೊನ್ನೆ ಅದನ್ನೇ ಫೋರ್ಜರಿ ಮಾಡಿದ್ದಾರೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಾಗೆ ಗಿರೀಶ್ ಮಟ್ಟಣ್ಣ ಅವರು ಆರೋಪ ಮಾಡ್ತಾ ಇರುವಂತದ್ದು. ಗ್ರಾಮ ಪಂಚಾಯತಿಯಿಂದ ಒಂದಿಷ್ಟು ಮಹತ್ವದ ದಾಖಲೆಗಳನ್ನೇ ಫೋರ್ಜರಿ ಮಾಡಿದ್ರಂತ.
ಹ್ಮ್
ಆ ಫೋರ್ಜರಿ ಮಾಡಿದ್ದೇನು ಕಂಡುಹಿಡಿಯೋ ದೊಡ್ಡ ವಿಚಾರನೇ ಅಲ್ಲ.
ಹ್ಮ್
ಸೈಬರ್ ಕ್ರೈಮ್ ವಿಚಾರದಲ್ಲಿ ಮೊಹಂತಿ ಅವರು ಎಕ್ಸ್ಪರ್ಟ್ ಇದ್ದಾರೆ, ಸೊ ಏನೋ ಒಂದು ಮಾಡ್ತಾರೆ.
ಹ್ಮ್
ಆದ್ರೆ ಈಗ ಮತ್ತೆ ಶೋಧ ಕಾರ್ಯ ನಡೆಸಂತ ಸಂದರ್ಭದಲ್ಲಿ ಮತ್ತೆ ಮಾನವನ ಮೂಳೆಗಳು ಕೂಡ ಸಿಕ್ಕಿವೆ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ, ಪ್ಲೇ ಮಾಡಿ ಅದು.
ಎಸ್, ಮೂಳೆ ಸಿಕ್ಕ ಸ್ಥಳದಲ್ಲಿ ಇನ್ನಷ್ಟು ಹುಡುಕಾಟ ನಡೀತಾ ಇದೆ. ಈಗಾಗಲೇ ಮಣ್ಣಿನ ಸ್ಯಾಂಪಲ್ ಸಂಗ್ರಹಿಸಿದ್ದಾರೆ ಸೋಕೋ ತಂಡ. ಮೂಳೆ ಪತ್ತೆಯಾದ ಭಾಗದ ಮಣ್ಣಿನ ಮಾದರಿ ಕೂಡ ಇಲ್ಲಿ ಸಂಗ್ರಹ ಮಾಡ್ತಿದ್ದಾರೆ. ಎಸ್ಐಟಿ ಶೋಧ ವೇಳೆ ಮಾನವ ಮೂಳೆಗಳು ಪತ್ತೆಯಾಗಿದೆ. ಅಸ್ಥಿ ಪಂಜರಕ್ಕಾಗಿ ಮೂರು ತಂಡಗಳಾಗಿ ಎಸ್ಐಟಿ ಶೋಧ ನಡೆಸ್ತಾ ಇದೆ. ಈಗಾಗಲೇ ಮೂಳೆ ಸಿಕ್ಕ ಸ್ಥಳದಲ್ಲಿ ಇನ್ನಷ್ಟು ಹುಡುಕಾಟ ನಡೀತಾ ಇದೆ. ಅಂದ್ರೆ ಇವತ್ತೇನು ಆರಂಭವಾಗಿದೆ ಈ ಶೋಧ ಕಾರ್ಯ. ಹಾಗಾಗಿ ನೋಡಿ, ಈಗ ಈಗಾಗಲೇ ಕನ್ಫರ್ಮ್ ಆಯ್ತಾ ಹಾಗಾದ್ರೆ ಮಾನವನ ಮೂಳೆ ಅಂತ?
ಹಾ, ಅದನ್ನೀಗ ಅದಕ್ಕೆ ಎಫ್ ಎಸ್ ಎಲ್ಗೆ ಕಳಿಸ್ತಾರೆ. ಈಗ ಬಹಳ ಪ್ರಮುಖವಾಗಿ ಚಿನ್ನಯ್ಯ ಕೊಟ್ಟಂತ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಟ್ಟನಲ್ಲ, ಆ ಸಂದರ್ಭದಲ್ಲಿ ಮೂಳೆ ಸಿಕ್ಕದೇ ಇರುವಂತ ಪ್ಲೇಸ್ಗೆ ಅಷ್ಟು ಹುಡುಕಾಡಿದ್ರು.
ಹ್ಮ್
ಇವಾಗ ಮೂಳೆ ಸಿಕ್ತಲ್ವಾ, ಈ ಪ್ಲೇಸ್ ಅಲ್ಲಿ ಮತ್ತಷ್ಟು ಕೂಡ ಹುಡುಕಾಡುವಂತ ಪ್ರಯತ್ನ ಆಗ್ತಾ ಇದೆ.
ಹ್ಮ್ ಹ್ಮ್
ವಿಠಲ್ ಗೌಡ ಅವರು ಕಂಪ್ಲೇಂಟ್ ಕೊಟ್ಟರು, ಸ್ಪಾಟ್ ಮಹಾಜರಿ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕಿವೆ ಅಂತ ಗೊತ್ತಾಗ್ತಾ ಇದೆ, ಅದನ್ನಿಷ್ಟು ಕಳಿಸ್ಕೊಟ್ಟಿದ್ದಾರೆ.
ಹ್ಮ್
ಅದಾದ ನಂತರ ಏನಾಯ್ತು ಅಂತ ಹೇಳಿದ್ರೆ ಎಸ್ ಐ ಟಿ ಅಧಿಕಾರಿಗಳು ಗೌಪ್ಯವಾಗಿಯೂ ಕೂಡ ಅಲ್ಲಿ ತನಿಖೆಯನ್ನು ಮಾಡಿದ್ದಾರೆ. ಆ ಸ್ಪಾಟ್ಗೆ ಹೋಗಿದ್ದಾರೆ, ತನಿಖೆಯನ್ನ ನಡೆಸಿದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಡೌಟ್ ಬಂದಿರಬೇಕು, ಸಾಕಷ್ಟು ಮೂಳೆ ಸಿಕ್ಕಿರ್ಬೇಕು. ಮತ್ತೆ ಇದು ಸಾಕಷ್ಟು ಮೂಳೆ ಸಿಕ್ಕಂತ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮೊಹಂತಿ ಅವರಿಗೆ, ಅಂದ್ರೆ ಎಸ್ ಐ ಟಿ ಮುಖ್ಯಸ್ಥರ ಡೀಟೇಲ್ಸ್ ಕೊಟ್ಟಿರ್ಬೇಕು.
ಬಹುಶಃ ಮೇ ಬಿ. ಹ್ಮ್ ಹ್ಮ್
ಅದಕ್ಕೋಸ್ಕರ ಮೊನ್ನೆ ಅವರು ಬಂದಿದ್ದು, ಎಂಟು ಗಂಟೆಗಳ ಕಾಲ ಸುದೀರ್ಘವಾಗಿ ಸಭೆಯನ್ನ ನಡೆಸಿದ್ದು.
ಹ್ಮ್ ನೋಡಿ, ಅದರಲ್ಲೂ ಹಾ
ಈ ತನಿಖೆ ಯಾವ ರೀತಿಯಾಗಿ ನಡೆಸಬೇಕು, ಏನು ಕತೆ ಎತ್ತ ಅಂತ ಹೇಳ್ಕೊಂಡು.
ಹೌದೌದು
ಮೀಸಲು ಅರಣ್ಯ ಆದಂತ ಸಂದರ್ಭದಲ್ಲಿ ಅಲ್ಲಿ ಅರಣ್ಯ ಅಧಿಕಾರಿಗಳು ಕೂಡ ಪರ್ಮಿಷನ್ ಅನ್ನು ಕೊಡ್ಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಾಳೆನ್ ದಿವಸ ಅದು ಸಮಾಧಿ ಅಲ್ಲಿ ಏನಿದೆ ಅಲ್ವಾ, ಅದು ಅಗೆಯುವಂತ ಸಂದರ್ಭದಲ್ಲಿ ನಾಳೆ ಮತ್ತೆ ವಿರೋಧ ಪಕ್ಷದ ಬಿಜೆಪಿ ಅವರು ಏನಾದ್ರೂ ಅಲ್ಲಿ ಅಡ್ಡಿ ಆತಂಕ ಅಥವಾ ಏನಕ್ಕೆ ಸುಮ್ನೆ ಸರ್ಕಾರ ದುಡ್ಡು ವೇಸ್ಟ್ ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಮೊನ್ನೆ ಆರೋಪ ಮಾಡಿದ್ರಲ್ಲ, ಮತ್ತೆ ಆರೋಪ ಬಂದ್ರೆ ಸರ್ಕಾರನೇ ಅದಕ್ಕೆ ಉತ್ತರವನ್ನು ಕೊಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಕೊಡ್ಬೇಕಾಗಿ
ಆ ನಿಟ್ಟಿನಲ್ಲಿ ಏನ್ ಮಾಡಿದ್ರು ಮೊಹಂತಿ ಅವರು, ನಿನ್ನೆ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರೆ.
ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹ್ಮ್
ಯಾಕಂತ ಹೇಳಿದ್ರೆ ಅಲ್ಲಿ ಇರೋದು ಕನ್ಫರ್ಮ್ ಆದಕ್ಕೋಸ್ಕರ ಈಗ ಶೋಧ ಕಾರ್ಯ ಕೇಳಿದ್ರು.
ನೋಡಿ, ನಿನ್ನೆ ಅವ್ರು ಭೇಟಿ ಆಗೋದು ಮತ್ತೆ ಇವತ್ತು.
ನಾಳೆನ್ ದಿವಸ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸರ್ಕಾರದ ದುಡ್ಡು ದುಂದು ವೆಚ್ಚ, ನಾಳೆ ಇನ್ನೊಬ್ಬ ಬಂದು ಕಂಪ್ಲೇಂಟ್ ಕೊಡ್ತಾನೆ ಅಲ್ಲಿ ಇದೆ ಅಂತ ಹೇಳ್ಕೊಂಡು ನೀವು ಹೋಗ್ತೀರಾ ಅಂತ ಮತ್ತೆ ವಿರೋಧ ಪಕ್ಷ ಬಿಜೆಪಿ ಅವರು ಪ್ರಶ್ನೆ ಮಾಡಬಹುದು.
ಹ್ಮ್ ಹ್ಮ್
ಅದಕ್ಕೆ ಉತ್ತರ ಯಾರು ಕೊಡ್ಬೇಕು? ಒಂದೇ ಸಿದ್ದರಾಮಯ್ಯ, ಇಲ್ಲ ಅಂತ ಹೇಳಿ ಗೃಹ ಸಚಿವರು ಉತ್ತರವನ್ನು ಕೊಡ್ಬೇಕು.
ಗೃಹ ಸಚಿವರು, ಹೌದು.
ಈಗ ಏನೋ ಓಕೆ, ಎಸ್ I T ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ವಿ, ಅವರ ವಿವೇಚನೆಗೆ ಬಿಟ್ಟಿದ್ದಂತ ಹೇಳಿದ್ರು.
ಹ್ಮ್ ಹ್ಮ್
ಆದ್ರೆ ಅಗಿದಂತ ಸಂದರ್ಭದಲ್ಲಿ ಮುಂಚೆ ಏನು ಸಿಕ್ಕಿಲ್ಲ ಅಲ್ವಾ, ಒಂದ್ ಎರಡು ಕಡೆ ಬಿಟ್ರೆ.
ಹ್ಮ್
ಆದ್ರೆ ಇಲ್ಲಿ ಸಿಕ್ಕಿದೆ ಅಲ್ವಾ, ನಾಳೆ ದಿವಸ ಇಲ್ಲಿ ಆಗದಂತ ಸಂದರ್ಭದಲ್ಲಿ ಮತ್ತೆ ಏನಾದ್ರೂ ಸಿಗದೆ ಹೋದ್ರೆ ಸರ್ಕಾರ ಮತ್ತೆ ಉತ್ತರವನ್ನು ಕೊಡ್ಬೇಕಾಗತ್ತೆ, ಹಣ ಪೋಲ್ ಮಾಡ್ತಾ ಇದೆ ಅಂತ ವಿರೋಧ ಪಕ್ಷದವರು ಕೂಡ ಗೆದ್ದು ಬಿಡ್ತಾರೆ ಪ್ರತಿಭಟನೆಗೆ.
ಹ್ಮ್ ಹ್ಮ್ ಹೌದೌದೌದು
ಮತ್ತೆ ಧರ್ಮಸ್ಥಳ ಚಲೋ ಮತ್ತೊಂದು ಮಗದನ್ನು ಮಾಡ್ತಾರೆ.
ಮತ್ತೆ ಶುರು.
ಅದಕ್ಕೋಸ್ಕರ ಏನ್ ಮಾಡಿದ್ರು, ಮಾಹಿತಿಗಳನ್ನ ಕೊಟ್ಬಿಟ್ಟು ಸರ್ಕಾರಕ್ಕೆ ಕೊಟ್ಬಿಟ್ಟು ಇವಾಗ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಎಸ್, ವಿಠಲ್ ಗೌಡ ಹೇಳಿಕೆ ಆಧರಿಸಿದ ಶೋಧಕ್ಕೆ ಜೀವ ಸಿಕ್ಕಂತಾಗಿದೆ. ಇದೀಗ ಐವತ್ತು ಸಿಬ್ಬಂದಿಯ ತಂಡದಿಂದ ಹುಡುಕಾಟ ಜೋರಾಗಿದೆ. ಇವತ್ತು ಇನ್ನಷ್ಟು ಮೂಳೆಗಳು ಸಿಗುವ ನಿರೀಕ್ಷೆಯಲ್ಲಿ ಎಸ್ಐಟಿ ಹುಡುಕಾಟ ನಡೆಸ್ತಾ ಇದೆ. ಮೂಳೆಗಳು, ಬಟ್ಟೆ ತುಂಡುಗಳು ಪತ್ತೆಯಿಂದ ಮತ್ತಷ್ಟು ಕುತೂಹಲ ಹೆಚ್ಚಾಗ್ತಾ ಇದೆ. ಇಲ್ಲಿ ನೋಡಿ, ಬಟ್ಟೆಗಳು, ಬಟ್ಟೆ ತುಂಡುಗಳು ಅಂದ್ರೆ ಡೇ ಒನ್ ಹೇಗ್ ಸಿಕ್ಕಿತ್ತು?
ಹಾ,
ಡೇ ಒನ್ ಅದೇ ಅಲ್ವಾ ಅನಿಕೇತ್ ಸಿಕ್ಕಿದ್ದು? ಏನು ಬಟ್ಟೆ, ಆಮೇಲೆ I D proof ಇದೆಲ್ಲವೂ ಕೂಡ ಸಿಕ್ಕಿತ್ತು.
ಸಿಕ್ಕಿದ್ದೌದು. ಹ್ಮ್
ಇದೀಗ ಮತ್ತೊಮ್ಮೆ ಇದೇ ಸಿಕ್ಕಿದೆ ಅಂತಂದ್ರೆ ಇಲ್ಲಿ ವಿಶೇಷವಾಗಿ ವಿಠಲ್ ಗೌಡ ಅನ್ನುವಂತ ಪಾತ್ರ ಏನಿದೆಯಲ್ಲ, ಈ ಒಂದ್ ಕೇಸಲ್ಲಿ ಯಾಕೋ ಧರ್ಮಸ್ಥಳ ಕೇಸಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಅನಿಸ್ತಾ ಇದೆ ಇವಾಗ ನನಗೆ.
ಹ್ಮ್ ಹ್ಮ್ ಹ್ಮ್
ವಿಠಲ್ ಗೌಡ ಈ ಒಂದು ಹೆಸರು ಅಥವಾ ಈ ಒಂದು ವ್ಯಕ್ತಿ ಏನಿದ್ದಾನೆ ವಿಠಲ್ ಗೌಡ, ಈ ಒಂದು ಕೇಸಲ್ಲಿ ನಿಜವಾಗ್ಲೂ ಟರ್ನಿಂಗ್ ಪಾಯಿಂಟ್ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಅವತ್ತು ಮೊಹಂತಿ ಅವ್ರ ಸಭೆ ಏನ್ ನಡೆಸಿದ್ರಿ, ಎಂಟು ಗಂಟೆ ಸಭೆ ನಡೆಸಿದ್ರು ಅಂತ ನೀವೇನ್ ಹೇಳಿದ್ರಲ್ಲ, ಅವತ್ತು ಕೂಡ ವಿಠಲ್ ಗೌಡ ಏನ್ ಹೇಳಿರ್ತಾನೋ, ಏನ್ ಹೇಳಿಕೆಗಳನ್ನ ಕೊಟ್ಟಿರ್ತಾನೋ ವಿಚಾರಣೆ ಸಂದರ್ಭದಲ್ಲಿ, ಯಾವಾಗ ವಿಚಾರಣೆ ಕರೆದಿರ್ತಾರೆ ಈ ಹಿಂದೆನೆ ಸುಮಾರು ಮೂರ್ನಾಲ್ಕು ಸರಿ ಇವ್ರಿಗೆ ವಿಠಲ್ ಗೌಡಗೆ ಆಲ್ರೆಡಿ ವಿಚಾರಣೆ ಕರೆದಿರ್ತಾರೆ.
ಹ್ಮ್ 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 ಹ್ಮ್
ಆ ಸಂದರ್ಭದಲ್ಲಿ ಈತ ಏನೇನ್ ಹೇಳಿರ್ತಾನೋ ಅದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಮೊನ್ನೆ ಸಭೆಯನ್ನ ಮಾಡಿರುವಂತದ್ದು.
ಒಂದಂದ್ರೆ ಈಗ ಬುರ್ಡೆ ಟೀಮ್ ಇದೆ ಅಲ್ವಾ, ವಿಠಲ್ ಗೌಡ ಇರ್ಬೋದು ಅಥವಾ ಯೂಟ್ಯೂಬರ್ಗಳಲ್ಲ ಇದರಲ್ಲ ಅಭಿಷೇಕ್ ಇರ್ಬೋದು, ವಿಠಲ್ ಗೌಡ, ಮನಾಫ್ ಇವರೆಲ್ಲ ತನಿಖೆ ಹೋಗ್ತಾರಲ್ವಾ.
ಸಭೆ ಮಾಡಿದಾದ ಬಳಿಕ ಈ ಒಂದು ಶೋಧ ಕಾರ್ಯ ಆರಂಭ ಆಗಿದೆ. ಹ್ಮ್ ಹ್ಮ್ ಹ್ಮ್
ತನಿಖೆ ಹೋಗ್ಬಿಟ್ಟು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪನೂ ಅವ್ರ ಮುಖದಲ್ಲಿ ಭಯನೇ ಇಲ್ಲ.
ಹ್ಮ್
ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾರೆ, ತನಿಖೆ ಮಾಡಿದ್ವಿ, ಅದರಲ್ಲೇನು ಪ್ರಶ್ನೆಗಳನ್ನ ಕೇಳಿದ್ವಿ, ಉತ್ತರವನ್ನ ಕೊಟ್ಟಿದ್ವಿ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದೆಲ್ಲ ಗೊತ್ತಿದೆ ಅವರಿಗೆ, ಇದೆ ಅಂತ ಹೇಳ್ಕೊಂಡು ಬುರುಡೆ ಬಿಟ್ಟದಲ್ಲ, ನಾವು ಬುರುಡೆ ತೆಗೆದುಕೊಂಡ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಇವೆ, ತನಿಖೆ ಆಗ್ಲೇನು ಗೊತ್ತಿದೆ, ಆ ಕಾನ್ಫಿಡೆನ್ಸ್.
ಹ್ಮ್ ಅಂದ್ರೆ ಅಲ್ಲಿಗೆ ಅವರೇನು ತಪ್ಪ ಕಾನ್ಫಿಡೆನ್ಸ್ ಹ್ಮ್ ಕಾನ್ಫಿಡೆನ್ಸ್ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಏನ್ ಕಾನ್ಫಿಡೆನ್ಸ್ ಅಂತ ಜನ ಕೇಳ್ತಾ ಇದ್ರು, ಯಾಕಪ್ಪ ಇವ್ರು ಇನ್ನೂ ಎಸ್ ಐ ಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿಲ್ಲ ಅಂತ.
ಹೌದು,
ಈಗ ಸುಳ್ಳು ಹೇಳಿಬಿಟ್ರೆ ಅರೆಸ್ಟ್ ಮಾಡ್ಬೇಕಿತ್ತಲ್ಲ, ಈಗ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ರಲ್ಲ, ಇವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ ಅಂತ ಹೇಳ್ಕೊಂಡು ಪ್ರಶ್ನೆ ಮಾಡ್ತಿದ್ರು ಒಂದಿಷ್ಟು ಜನ.
ಅಲ್ಲ ಇವಾಗ ಸಿಕ್ತಲ್ಲ, ಇವಾಗ ಅದಕ್ಕೇನ್ ಹೇಳ್ತೀರಾ?
ಆದ್ರೆ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ ಉಲ್ಟಾ ಹೊಡಿಯೋಕ್ ಶುರು ಆಯ್ತು, ಸಿಗ್ತಾ ಇದೆಯಲ್ವಾ ಈಗ.
ಹಾ ಹೌದು, ಸಿಕ್ತಲ್ಲ ಈಗ, ಇದಕ್ಕೇನ್ ಅನ್ನೋದು, ಇದಕ್ಕೇನ್ ಹೇಳೋದು ಈಗ, ಇವಾಗ ಸಿಕ್ತಲ್ಲ.
ಹಾ, ಅದಕ್ಕೋಸ್ಕರ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಹ್ಮ್
ಸೊ ಇಲ್ಲ ಆಗ್ತಾ ಇರುವಂತ ಬೆಳವಣಿಗೆ ಬಗ್ಗೆ ನಾವು ನಿಮ್ಗೆ ಹೇಳ್ತಾ ಇದ್ವಿ, ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಅದನ್ನ ಹೇಳ್ತಾ ಇದ್ವಿ.
ಎಸ್,
ನಾವ್ ಯಾವತ್ತೂ ಕೂಡ ಯಾರ್ದೋ ಪರನೂ ಅಲ್ಲ, ಯಾರ್ದೋ ವಿರುದ್ಧವೂ ಅಲ್ಲ, ನಮ್ಗೆ ಯಾರ ಪೇಮೆಂಟು ಬೇಕಾಗಿಲ್ಲ.
ವಿರೋಧನೋ. ಹ್ಮ್
ನ್ಯಾಯಯುತವಾಗಿ ದುಡಿತಾ ಇದ್ವಿ, ತಿಂಗಳ ಸಂಬಳ ಸಿಗ್ತಾ ಇದೆ, ನಮ್ಗೆ ಪರ ವಿರೋಧ ಮಾಡಿ ಏನೂ ಆಗ್ಬೇಕಾಗಿಲ್ಲ.
ಹ್ಮ್ ಅಷ್ಟೇ.
ಇಲ್ಗೇನ್ ಆರೋಪವನ್ನು ಮಾಡ್ತಿದ್ರಲ್ಲ, ಅಭಿಷೇಕ್ ಏನೋ ಆರೋಪ ಮಾಡಿದ್ದಾನೆ ಸುಮಂತ್ ವಿಚಾರದಲ್ಲಿ ಕಾಲ್ ರೆಕಾರ್ಡ್ ಇಂದ, ಅದನ್ನು ನಿಮ್ಮ ಎದುರು ಪ್ಲೇ ಮಾಡಿದ್ವಿ.
ಹ್ಮ್
ಅಥವಾ ಧರ್ಮಸ್ಥಳ ಪರವಾಗಿ ಬಂದಂತಹ ಸುಮಂತ್ ಏನೆಲ್ಲ ಮಾಡಿದ್ದಾನೆ, ದುಡ್ಡಿಗೆ ಇರ್ಬೋದು, ಮತ್ತೊಂದು ಅಪಪ್ರಚಾರ ಮಾಡೋಕಂತ ನಿಟ್ಟಿನಲ್ಲಿ ಏನೆಲ್ಲ ಮಾಡಿದ್ದಾನೆ, ಪರವಾಗಿ ಬಂದ್ಬಿಟ್ಟು ಆತ ಏನೇನಾಯ್ತು ಕಾಲ್ ರೆಕಾರ್ಡ್ ಅಲ್ಲಿ ಅದನ್ನು ಪ್ಲೇ ಮಾಡಿದ್ವಿ.
ಹ್ಮ್
ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಆ ವಿಠಲ್ ಗೌಡ ಏನ ಹೇಳಿದ್ದಾರೆ, ಯೂಟ್ಯೂಬ್ ಅಲ್ಲಿ ಬಂದು ಏನ್ ಹೇಳಿದ್ದಾರೆ ಅದನ್ನು ಪ್ಲೇ ಮಾಡಿದ್ವಿ.
ಹ್ಮ್
ಈಗ ಸದ್ಯ ಏನ್ ಬೆಳವಣಿಗೆ ಆಗ್ತಾ ಇದೆ ಅದನ್ನು ಪ್ಲೇ ಮಾಡ್ತಾ ಇದ್ವಿ. ನಮ್ಗೆ ಯಾರ ಪರ ವಿರೋಧ ಏನೂ ಇಲ್ಲ, ನಮ್ಗೆ ನ್ಯಾಯ ಸಿಗ್ಬೇಕು, ಜಸ್ಟಿಸ್ ಫಾರ್ ಸೌಜನ್ಯ, ಆ ಸಾವಿಗೆ ನ್ಯಾಯ ಸಿಗ್ಬೇಕು.
ಹ್ಮ್
ಯಾಕಂತ ಹೇಳಿದ್ರೆ ಇಡೀ ತುಳುನಾಡಿಗೆ ಅಗೌರವ ತಂದಿರುವಂತಹದ್ದು ಆ rape and rape and murder ವಿಚಾರ, ಇಡೀ ತುಳುನಾಡಿಗೆ ಕಳಂಕ ಅದು.
ಹೌದೌದು.
ಇನ್ ಕೇಸ್ ಏನಾದ್ರೂ ಅದು ಬಗೆಹರಿಸಿದ್ರೆ ಎಲ್ಲವೂ ಕೂಡ ಅಲ್ಲಿ ಸುಖಾಂತ್ಯ ಕಾಣುತ್ತೆ.
ಹ್ಮ್ ಹ್ಮ್
ಅಲ್ಲಿ ಧರ್ಮಸ್ಥಳದ ಮೇಲೆ ಆರೋಪ ಬಂದಿದ್ದು ಕೂಡ ಸುಖಾಂತ್ಯ ಕಾಣತ್ತೆ. ಇಲ್ಲಿ ಈ ಕೊಲೆ ಆರೋಪಿಗಳನ್ನು ಕೂಡ ಪತ್ತೆ ಹಚ್ಚಬಹುದು. ಯಾಕಂತ ಹೇಳಿದ್ರೆ ಕೋಟ್ಯಾನು ಕೋಟಿ ಭಕ್ತರಿರುವಂತದ್ದು ಧರ್ಮಸ್ಥಳದಲ್ಲಿ, ಅಲ್ಲಿ ನಾಲ್ಕು ಮರ್ಡರ್ ಆಯ್ತಲ್ವಾ, ಅದ್ ಯಾಕೆ ಆರೋಪಿಗಳು ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ ಅಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಹ್ಮ್
ಅಲ್ಲಿ ಆನೆ ಮಾವುತ ಹಾಗೆ ಆ ತಂಗಿ ಮರ್ಡರ್ ಆಯ್ತು, ಯಾಕೆ ಆ ಸಂದರ್ಭದಲ್ಲಿ ಆರೋಪಿಗಳು ಎಲ್ಲಿ ಹೋದ್ರು ಎನ್ನುವಂತ ಪ್ರಶ್ನೆ.
ನೋಡಿ, ಅಲ್ಲಲ್ಲ, ಯಾವಾಗ ಈ ಲಾಸ್ಟ್ ಟೈಮು ಈ ಶೋಧ ಕಾರ್ಯ ಎಲ್ಲ ಅಂತ್ಯ ಆಯ್ತಲ್ಲ, ಎಷ್ಟು ಒಂದು ಇಪ್ಪತ್ತು ದಿನ ಮಾಡಿದ್ರ, ಆಲ್ಮೋಸ್ಟ್ ಇಪ್ಪತ್ ಇಪ್ಪತ್ತೊಂದ್ ದಿನ ಮಾಡಿದ್ರು ಅನ್ಸುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನು ಸಿಗ್ಲಿಲ್ಲ, ಶೋಧ ಕಾರ್ಯ ಅಂತ್ಯ ಆಗ್ತಾ ಇದೆ, ಬೇರೆ ಆಂಗಲ್ ಅಲ್ಲಿ ತನಿಖೆ ನಡೆಯುತ್ತೆ ಅಂತ ಯಾವಾಗ ಗೊತ್ತಾಯ್ತೋ ಅವಾಗ ಒಂದಷ್ಟು ಜನ ಎದ್ದು ಬಂದ್ರಲ್ವಾ ನಿಕೇಶ್, ಅವ್ರಿಗೆಲ್ಲ ನೆನ್ಸ್ಕೊಳ್ಳಿ ಈಗ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನ್ ಹೇಳ್ತಾ ಇದ್ರು ಹೇಳಿ, ನೀವ್ ಎಷ್ಟೇ ದಿನ ಶೋಧ ಕಾರ್ಯ ಮಾಡ್ಕೊಳ್ಳಿ.
ಇಲ್ಲ, ಫಸ್ಟ್ ಎಸ್ I T ಮಾಡಿದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದಿಂದ ಹಿಡಿದು ಜನರು ಎಲ್ಲರೂ ಕೂಡ very good, S I T ಮಾಡಿದ್ ಒಳ್ಳೆ ಆಯ್ತು, ಓ ಈಗ ಹೀಗೀಗ ಆಗ್ತಾ ಇದೆ ಅಂತ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹೌದೌದು ಹಾ
ಫಸ್ಟ್ ಎಸ್ ಐ ಟಿ ಮಾಡ್ಲೇಬಾರ್ದಾಗಿತ್ತು, ಯಾವನೋ ಬಂದು ಕಂಪ್ಲೇಂಟ್ ಕೊಟ್ರೆ ಹೀಗ್ ಮಾಡ್ತೀರಾ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಏನಾಯ್ತು, ಎಸ್ ಐ ಟಿ ಏನ್ ಮಾಡ್ತು ಅಂತ ಹೇಳಿದ್ರೆ ಈತನ್ನೆಲ್ಲ ಒಳಗಾಕ್ಬಿಡ್ತು, ಚಿನ್ನಯ್ಯನ್ನ ಮತ್ತೆ ಯಾರ್ಯಾರು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಅವ್ರಿಗೆಲ್ಲ ನೋಟಿಸ್ ಕರ್ಸ್ಬಿಟ್ಟು ನೋಟಿಸ್ ಕೊಟ್ಬಿಟ್ಟು ಕರ್ಸ್ಬಿಡ್ತು.
ಹ್ಮ್ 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 ಹ್ಮ್
ತನಿಖೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇದೇ ಬಿಜೆಪಿ ನಾಯಕರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಶಭಾಷ್ ಎಸ್ ಐ ಟಿ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರು.
ಹ್ಮ್
ಆದ್ರೆ ಈಗ ಮತ್ತೆ ವಿರೋಧವನ್ನ ವ್ಯಕ್ತಪಡಿಸಲೂಬಹುದು.
ಹ್ಮ್ ಎಸ್ ನೋಡಿ, ಮತ್ತಷ್ಟು ಬ್ರೇಕಿಂಗ್ಸ್ ಲಭ್ಯ ಆಗ್ತಾ ಇದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಮಹೇಶ್ ತಿಮರೋಡಿ ದೂರು ಕೊಟ್ಟಿದ್ರು. ಪೊಲೀಸರ ಕ್ರಮ ಖಂಡಿಸಿ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಸಲ್ಲಿಕೆ ಆಗಿತ್ತು. ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನ ಆರೋಪದ ಅಡಿ ಬಂಧಿಸಿದ್ರು ಪೊಲೀಸರು. ಆಗಸ್ಟ್ ಇಪ್ಪತ್ತೊಂದರಂದು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಪೊಲೀಸರು ಬಂಧಿಸಿದ್ರು. ಬಂಧನದ ವೇಳೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ದೌರ್ಜನ್ಯ ಮಾಡ್ತಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬಂತು. ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಆಸ್ಪತ್ರೆಗೆ ದಾಖಲಿಸದೆ ನಿರ್ಲಕ್ಷ್ಯ ತೋರಿಸಿದ್ದಾರೆ ಅನ್ನುವಂತ ಆರೋಪ. ನೋಡಿ, ಇವಾಗ ಏನ್ ಆರೋಪನೋ ಏನ್ ಪ್ರತ್ಯಾರೋಪನೋ ಗೊತ್ತಿಲ್ಲ. ಒಟ್ನಲ್ಲಿ ನಾನ್ ಹೇಳೋದೇನು ಅಂತಂದ್ರೆ, ಇವರೆಲ್ಲ ಎಷ್ಟು ಒಂದ್ ಸ್ವಲ್ಪ ಜನ ಎಲ್ಲ ಎದ್ದೆದ್ದು ಬರ್ತಾ ಇದ್ರು. ಏನು ಅಂತಂದ್ರೆ, ನೀವ್ ಎಷ್ಟಾದ್ರೂ ಅಗಿರಿ, ನೀವ್ ಎಷ್ಟಾದ್ರೂ ಶೋಧ ಕಾರ್ಯ ಮಾಡಿ, ನಿಮ್ಗೆ ಏನು ಸಿಗೋದಿಲ್ಲ ಅಂತ ಒಂದಷ್ಟು ಜನ ಚಾಲೆಂಜ್ ಕೂಡ ಮಾಡ್ತಿದ್ರು.
ಓಕೆ, ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಇವರನ್ನ ಬಂಧಿಸಿದ್ರಲ್ವಾ, ಬಂಧಿಸಿದಂತ ಸಂದರ್ಭದಲ್ಲಿ ಯಾಕೆ ಏನು ಎತ್ತ ಅಂತ ಇವರೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಸಿದ್ದರಾಮಯ್ಯನವರು ಇಪ್ಪತ್ತಾರು ಕೊಲೆಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ರು.
ಹೌದೌದು ಹ್ಮ್
ಸೊ ಆ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅದು ಹೇಳಿದ್ಯಾರು?
ಹ್ಮ್
ಹರೀಶ್ ಪೂಂಜಾ ಅವರು, ಬಿಜೆಪಿ ಅವರು ಹೇಳಿದ್ದು. ಆದ್ರೆ ಅವರಿಗೆ ಎಂ ಎಲ್ ಎಗಳಿಗೆ ಗೊತ್ತೇ ಇಲ್ಲ ಆಯ್ತು.
ಹ್ಮ್
ಅದು ವಿಧಾನಸಭೆಯಲ್ಲಿ ಎಲ್ಲ ದೊಡ್ಡ ಚರ್ಚೆ ಮಾಡ್ಬಿಟ್ರು, ಏ ಮಹೇಶ್ ಶೆಟ್ಟಿ ತಿಮರೋಡಿ ಈ ತರ ಹೇಳ್ತಾ ಇದ್ದಾನೆ, ನಿಮ್ಮ ಸಿ ಎಂ ಬಗ್ಗೆನೇ ಮಾತಾಡ್ತಿದ್ರು, ನೀವು ಅವನ ವಿರುದ್ಧ ಕ್ರಮ ತೆಗೆದುಕೊಂಡಿಲ್ಲ ಅಂತ.
ಹ್ಮ್ ಹ್ಮ್ ಅವ್ರಿಗೆ ಗೊತ್ತಿಲ್ಲ, ಅವ್ರ ಪಕ್ಷದವ್ರು.
ಆಮೇಲೆ ಏನಾಯ್ತು, ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಎಲ್ಲ ಆಯ್ತು. ಆ ಫುಲ್ ವಿಡಿಯೋ ಬಿಟ್ಟಂತ ಸಂದರ್ಭದಲ್ಲಿ ಅದು ಹರೀಶ್ ಪೂಂಜಾ ನಿಮ್ಮ ಬಿಜೆಪಿಯವರೇ ಹೇಳಿದ್ದಂತ ಗೊತ್ತಾಗ್ಬಿಡ್ತು.
ಹ್ಮ್ ನೋಡಿ
ಆಮೇಲೆ ಆ ಕೇಸಲ್ಲಿಗೆ ತಣ್ಣ ಆಗ್ಬಿಡ್ತು, ಇವ್ರನ್ನ ಕರ್ಕೊಂಡು ಹೋದ್ರು, ಜೈಲಿಗೆ ಹಾಕರು, ಈಗ ಹೊರಗಡೆ ಇದ್ದಾರೆ, ಬೇಲ್ ಮೇಲೆ ಹೊರಗಡೆ ಇದ್ದಾರೆ.
ಹ್ಮ್
ಆದ್ರೆ ನನ್ನನ್ನ ಬಂಧಿಸಿದ್ದೇ ಇದು ನ್ಯಾಯ ಅಲ್ಲ, ಸೊ ಇದು ನನ್ನ ಮಾನವ ಹಕ್ಕು ಏನಿದೆ ಅದಕ್ಕೆ ಉಲ್ಲಂಘನೆ ಆಗಿದೆ, ನನ್ನ ಹಕ್ಕಿಗೆ ಚ್ಯುತಿಯಾಗಿದೆ ಅಂತ ಈಗ ಮಾನವ ಹಕ್ಕು ಆಯೋಗಕ್ಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಸೊ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ ವೀಕ್ಷಕರೇ. ಈಗ ಎಸ್ ಐ ಟಿ ಅಧಿಕಾರಿಗಳು ಈ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಏನೇನ್ ಆಗ್ತಾ ಇದೆ ಕಣ್ಣಿಗೆ ತೋಚುವಂತ ಬೆಳವಣಿಗೆಗಳು ನಾವು ನಿಮ್ಮ ಎದುರೇ ಇಡ್ತಾ ಇದ್ವಿ. ನಮಗೆ ಯಾರ ಪರ ವಿರೋಧ ಕಟ್ಕೊಂಡು ನಮ್ಗೇನು ಆಗ್ಬೇಕಾಗಿಲ್ಲ, ಸತ್ಯ ಬರ್ಬೇಕಾಗತ್ತೆ. ಧರ್ಮಸ್ಥಳ ಪರವಾಗಿ ಏರ್ ಯಾರ್ಯಾರೆಲ್ಲ ಏನೆಲ್ಲ ಹೇಳ್ತಾರೆ ಸತ್ಯವನ್ನ, ಅದು ಸತ್ಯ ಅಂತ ನಂಬೋಕಾಗಲ್ಲ. ಬುರುಡೆ ಗ್ಯಾಂಗ್ ಏನ್ ಹೇಳ್ತಾ ಇದೆ ಅದು ಸತ್ಯ ಅಂತ ಹೇಳೋಕ್ಕಾಗಲ್ಲ. ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ತನಿಖೆಯಿಂದ ಏನ್ ಸತ್ಯ ಹೊರಬರುತ್ತೆ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.